केशवनाथाय नयनानन्दमूर्तये कौशिकक्षेत्रनिवासाय सत्यज्ञानाय विष्णवे।
ಗಲೆ ಕ್ಷೇಲಂ ಶೂಲಂ ಕಮಲಜಕಪಾಲಂ ಕರಯುಗೆ ಪದೇ ಹೀಂದ್ರಂ ಚಂದ್ರಂ ಶಿರಸಿ ರುಚಿ ಸಾಂದ್ರಂ ಶಿಖರಿಜಾಂ ವಹನ್ನಂಕೆ ಪಂಕೆ ರುಹದೃಶಮನಂಕೆ ಕಲಯಸೆ ಕದಾ ಶಂಭೋಡಿಂಭೋ ಪರಿನಿಜ ಕರಾಂಭೋಜಮಭಯಂ. ಶ್ರೀ ಗುರುಭ್ಯೋ ನಮಃ. ಇಂದು ಆಚಾರ ವಿಚಾರದ ಕುರಿತು ಕೆಲವಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿದ್ದೀವಿ. ಇನ್ನು ಉಳಿದಂತಹ ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಎಲ್ಲರೂ ನೋಡೋ ಹಾಗೇನೆ ಊಟಕ್ಕೆ ಕುಳಿತಾಗ ಯಾವಾಗ್ಲೂ ಕೂಡ ಮೊದಲು ಸಿಹಿಯನ್ನ ಬಡಿಸೋದಿಲ್ಲ, ಕೊನೆಗೆ ಸಿಹಿಯನ್ನ ಬಡಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಸಿಹಿ ಅನ್ನೋದು ಒಂದು ಮಧುರವಾದಂತಹ ರಸವನ್ನ ಉತ್ಪತ್ತಿಯನ್ನ ಮಾಡುತ್ತೆ. ಆದ್ರೆ ಸಿಹಿಯನ್ನ ತಿಂದ್ರೆ ಬೇಗ ಹೊಟ್ಟೆ ತುಂಬುತ್ತೆ. ಯಾವಾಗ ನಾವು ಊಟಕ್ಕಿಂತ ಮುಂಚೆನೆ ನಾವು ಸಿಹಿಯನ್ನ ತಿಂತೇವೋ ಹೊಟ್ಟೆ ತುಂಬುತ್ತೆ. ಅನ್ಯ ಪದಾರ್ಥಗಳನ್ನ ಅಂದ್ರೆ ಬೇರೆ ಬೇರೆ ಪದಾರ್ಥಗಳನ್ನ ತಿನ್ನಲು ನಮಗೆ ಅಸಾಧ್ಯವಾದ ಕಾರಣ ಮೊದಲು ಎಲ್ಲಾ ಇದನ್ನ ತಿಂದು ಅಂದ್ರೆ ಎಲ್ಲಾ ಪದಾರ್ಥಗಳನ್ನ ತಿಂದು ಆಮೇಲೆ ಏನ್ ಮಾಡ್ಬೇಕು, ಸಿಹಿಯನ್ನ ತಿನ್ಬೇಕು ಅಂತ ಒಂದು ನಿಯಮವನ್ನ ಪೂರ್ವಜರು ಮಾಡಿಟ್ಟು ಹೋಗಿದ್ದಾರೆ. ಇನ್ನು ದೇವಸ್ಥಾನಗಳಲ್ಲಿ ದೇವರಿಗೆ ತೆಂಗಿನಕಾಯಿ ಹೊಡೆಯೋದನ್ನ ನಾವು ಕಂಡಿಡ್ತೀವಿ. ಏನಕ್ಕೆ ತೆಂಗಿನಕಾಯಿ ಹೊಡಿತಾರೆ, ಅದರಿಂದ ಏನ್ ಉಪಯೋಗ? ಆ ತೆಂಗಿನಕಾಯಿ ಹೊಡೆದು ವಾಪಸ್ ನಾವೇ ತಿನ್ನೋದಲ್ವಾ, ಅದರಿಂದ ಏನ್ ಉಪಯೋಗ ಅಂತ ಕೇಳೋದಾದ್ರೆ, ಹಿಂದಿನ ಕಾಲದಲ್ಲಿ ದೇವರಿಗಂತ ಕೊಡೋದಿತ್ತು ಅಂದ್ರೆ ಕುರಿನ ಕತ್ತರಿಸ್ಕೊಡೋದಾಗಿರ್ಬೋದು, ಕೋಳಿನ ಕತ್ತರಿಸ್ಕೊಡೋದಾಗಿರ್ಬೋದು, ಈ ರೀತಿಯಾದಂತಹ ಆಚಾರ ಇದ್ದಾಗ ಇದು ಯಾರು ತಿನ್ನೋದಿಲ್ವೋ ಅಥವಾ ಯಾರು ಸಸ್ಯಾಹಾರಿಗಳಾಗಿರ್ತಾರೋ ಅವರಿಗೆ ತುಂಬಾ ಕಷ್ಟವಾಗ್ತಾ ಇತ್ತು. ಅದಕ್ಕೆ ತೆಂಗಿನಕಾಯಿ ಕೂಡ ಬಲಿಯನ್ನ ಕೊಡೋ ರೀತಿಯಾಗಿ ಒಂದು ನಿಯಮವನ್ನ ಮಾಡಿ ತೆಂಗಿನಕಾಯಿ ಒಡೆದು ಕೊಟ್ಟು ದೇವರಿಗೆ ಬಲಿ ಕೊಟ್ಟಂತೆ ಅಂತ ಒಂದು ನಿಯಮವನ್ನ ತಂದು ತೆಂಗಿನಕಾಯಿ ಒಡಿಬೇಕು ಅಂತ ರೂಢಿ ಈಗೂ ನಮ್ಮಲ್ಲಿ ಜಾರಿ ಇದೆ. ಇನ್ನು ಮೂರನೇದಾಗಿ ನಾವು ನೋಡ್ಬೇಕಂತ ಹೇಳಿದ್ರೆ, ನೆಲದ ಮೇಲೆ ಕುತ್ಕೊಂಡು ಯಾರು ಪೂಜೆನ ಮಾಡೋದನ್ನ ನಾವು ಕಂಡಿಲ್ಲ. ಅಂದ್ರೆ ನೆಲದ ಮೇಲೆ ಕುತ್ಕೊಂಡು ಅಂತ ಹೇಳಿದ್ರೆ ಒಂದು ಕಠವನ್ನ ಪ್ರಸಾರಣ ಮಾಡಿ ಅದರ ಮೇಲೆ ಕುತ್ಕೊಂಡು ದೇವರಿಗೆ ಪೂಜಾದಿ ಕಾರ್ಯಗಳನ್ನ ಮಾಡ್ತಾರೆ. ಯಾಕೆ ನೆಲದ ಮೇಲೆ ಕೂರ್ಬಾರ್ದು ಅಂತ ಹೇಳಿದ್ರೆ, ನೆಲದಲ್ಲಿ ಯಾವಾಗ್ಲೂ ನಮ್ಮ ಶಕ್ತಿಯನ್ನ ಹೀರ್ಕೊಳ್ಳೋ ಶಕ್ತಿ ಹೆಚ್ಚಾಗಿರುತ್ತೆ, ಅಂದ್ರೆ ಭೂಮಿಗೆ ಹೆಚ್ಚಾಗಿ ಇರುತ್ತೆ. ನಾವ್ ಯಾವಾಗ ಭೂಮಿ ಮೇಲೆ ವಿನಾ ಕಠದ ಮೂಲಕ ಕೂಳ್ತೀವೋ ಆಗ ಏನಾಗತ್ತೆ, ನಮ್ಮಲ್ಲಿರುವಂತಹ ಶಕ್ತಿ ಹಾಗೆ ಕೂಡ ನಾವು ಸಂಪಾದಿಸುತ್ತಿರುವಂತಹ ಶಕ್ತಿ ನಮಗೆ ಬರದೆ ಏನಾಗುತ್ತಂತ ಹೇಳಿದ್ರೆ ಎಲ್ಲವೂ ಭೂಮಿಯ ಪಾಲಾಗತ್ತೆ. ಆ ಭೂಮಿ ಅದನ್ನ ಎಳ್ಕೊಳ್ತಾ ಇರುತ್ತೆ. ಆ ಕಾರಣಕ್ಕೋಸ್ಕರ ಭೂಮಿ ಮತ್ತು ಮನುಷ್ಯನ ನಡುವೆ ಒಂದು ಅಂತರದ ಸಾಧನಕ್ಕೋಸ್ಕರ ಕಠವನ್ನ ಬಳಸ್ಬೇಕು ಅಂತ ನಿಯಮವನ್ನ ತಂದ್ರು. ಕಟವನ್ನ ಹಾಸ್ಕೊಂಡು ಕೂತಾಗ ನಮ್ಮಲ್ಲಿ ಅಂದ್ರೆ ಮನುಷ್ಯರ ನಡುವೆ ಮತ್ತೆ ಭೂಮಿಯ ನಡುವೆ ಅಂತರ ಬರತ್ತೆ. ಆಗ ನಮ್ಮಲ್ಲಿರುವ ಶಕ್ತಿ ನಮ್ಮಲ್ಲೇ ಉಳಿದುಕೊಳ್ಳುತ್ತೆ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದ್ರು. ಇನ್ನು ಬೆಳ್ಳಿ ಬಟ್ಲಲ್ಲ ಅಷ್ಟೇ ಏನಕ್ಕೆ ಊಟ ಮಾಡಿದ್ರೆ ಶುಭ ಆಗತ್ತೆ, ಬೆಳ್ಳಿ ತಟ್ಟೆಲಿ ಏನಕ್ಕೆ ಊಟ ಮಾಡ್ತಿದ್ರು ಅಂತ ನಮ್ಗೆ ಪ್ರಶ್ನೆ ಬರುತ್ತೆ. ಆದ್ರೆ ಈಗಿನ ಕಾಲದ ಮಾನವರು ಏನನ್ನ ಚಿಂತೆ ಮಾಡ್ತಾರಂತ ಹೇಳಿದ್ರೆ, ಯಾರು ಶ್ರೀಮಂತರಿರ್ತಾರೋ ಅವ್ರು ಮಾತ್ರ ಬೆಳ್ಳಿ ಬಟ್ಟೆ, ಬೆಳ್ಳಿ ತಟ್ಟೆಲಿ, ಬೆಳ್ಳಿ ಇದ್ರಲ್ಲಿ ಏನ್ ಮಾಡ್ತಾರೆ, ಊಟ ಮಾಡ್ತಾರೆ, ಬೆಳ್ಳಿ ಲೋಟದಲ್ಲಿ ನೀರು ಕುಡಿತಾರೆ, ಅವರಷ್ಟೇ ಶ್ರೇಷ್ಠರು ಶ್ರೀಮಂತರು ಅನ್ನೋ ಭಾವನೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಈಗಿನ ಜನಾಂಗಕ್ಕೆ ಬಂದು ನಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಕೂತ್ಬಿಟ್ಟಿದೆ. ಅದಕ್ಕೆ ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಉದ್ಯಂತು ಶತಮಾದಿತ್ಯ ಉದ್ಯಂತು ಶತಮಿಂದವಃ ನವಿನಾ ವಿದುಷಾಂ ವಾಕ್ಯೈಃ ನಶ್ಯಂತ್ಯಾಭ್ಯಂತರಂ ತಮಃ. ಇನ್ನೊಮ್ಮೆ ಇದೇ ಶ್ಲೋಕವನ್ನ ಹೇಳ್ತೇನೆ. ಉದ್ಯಂತು ಶತಮಾದಿತ್ಯೇ ಉದ್ಯಂತು ಶತಮಿಂದವಃ ನವಿನಾ ವಿದುಷಾಂ ವಾಕ್ಯೈಃ ನಶ್ಯಂತ್ಯಾಭ್ಯಂತರಂ ತಮಃ. ಈ ಒಂದು ಶ್ಲೋಕದ ತಾತ್ಪರ್ಯ ಏನಂತ ಹೇಳಿದ್ರೆ, ಉದ್ಯಂತು ಶತಮಾದಿತ್ಯೇ, ಈ ಒಂದು ವಿಶ್ವದಲ್ಲಿ, ಈ ಒಂದು ಸೃಷ್ಟಿಯಲ್ಲಿ ನೂರಾರು ಸೂರ್ಯಗಳು ಹುಟ್ಟಲಿ. ಉದ್ಯಂತು ಶತಮಿಂದವಃ, ನೂರಾರು ಚಂದಿರಗಳೇ ಹುಟ್ಟಲಿ. ಆದ್ರೆ ವಿದುಷರ ಅಂದ್ರೆ ವಿದ್ವಾಂಸರ ವಾಕ್ಯಗಳಿಂದ ಯಾವ ತಮಃ ಅಂದ್ರೆ ಅಂಧಕಾರ ನಾಶ ಆಗುತ್ತೋ ಅದು ಮಾತ್ರ ಅಂಧಕಾರದ ಅಂದ್ರೆ ಅಜ್ಞಾನವೆಂಬ ಅಂಧಕಾರವನ್ನ ದೂರ ಮಾಡ್ಬೇಕಂತ ಹೇಳಿದ್ರೆ ವಿದುಷರ ಅಂತ ಹೇಳಿದ್ರೆ ವಿದ್ವಾಂಸರ ನುಡಿಗಳನ್ನ ನಾವು ಕೇಳ್ಬೇಕು. ನಮ್ಮಲ್ಲಿ ಈಗ ಅಜ್ಞಾನವೆಂಬ ಅಂಧಕಾರ ಕೂಡಿದೆ ಅಂತ ಹೇಳಿದ್ರೆ ಶ್ರೀಮಂತರು ಮಾತ್ರ ಬೆಳ್ಳಿ ಬಟ್ಲಲ್ಲಿ ತಿನ್ಬೇಕು ಅಂತ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ರೂಢಿಯಿಂದ ನಮ್ಮ ಮನಸ್ಸಿನಲ್ಲಿ ಅಜ್ಞಾನ ಉಳಿದು ಬಿಟ್ಟಿದೆ. ಆ ಅಜ್ಞಾನದ ದೂರಕ್ಕಾಗಿ, ಅದನ್ನ ದೂರ ಮಾಡೋದಕ್ಕಾಗಿ ಕೆಲವರು ವಿದ್ವಾಂಸರು ಅದಕ್ಕೆ ಕಾರಣಗಳನ್ನ ನೀಡ್ತಾ ಹೋಗ್ತಾರೆ. ಅದನ್ನ ತಿಳ್ಕೋಬೇಕು. ಏನಕ್ಕಂತ ಹೇಳಿದ್ರೆ ಬೆಳ್ಳಿ ಬಟ್ಲಲ್ಲಿ ಏನಕ್ಕೆ, ಬೆಳ್ಳಿ ತಟ್ಟೆಲಿ ಏನಕ್ಕೆ, ಬೆಳ್ಳಿ ಲೋಟದಲ್ಲಿ ಏನಕ್ಕೆ ನಾವು ಆಹಾರವನ್ನಾಗಿರ್ಬೋದು ನೀರನ್ನ ಸೇವಿಸ್ಬೇಕಂತ ಹೇಳಿದ್ರೆ, ಬೆಳ್ಳಿ ಇದ್ರಲ್ಲಿ ಬೆಳ್ಳಿ ಎಂಬ ಇದ್ರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ ರೋಗವನ್ನ ತಡೆಗಟ್ಟೋ ಒಂದು ಶಕ್ತಿ ಇರುತ್ತೆ. ಹಾಗೆ ಯಾವುದೇ ಕೀಟಾಣುಗಳು ಬೆಳ್ಳಿಯ ಇದ್ರ ಬಟ್ಲದಲ್ಲಿ ಮೇಲೆ ಬಂದು ಕುತ್ಕೊಳ್ಳೋದಿಲ್ಲ. ಅದನ್ನ ತೊಳೆಯೋಕೆ ಅಷ್ಟು ಸಾಹಸ ಮಾಡ್ಬೇಕಾಗಿಲ್ಲ, ಅಷ್ಟು ಪರಿಶ್ರಮವನ್ನ ಕೊಡ್ಬೇಕಾಗಿಲ್ಲ ನಾವು. ಹಾಗೆ ಅದರಿಂದ ಆ ಬೆಳ್ಳಿ ಬಟ್ಟಲಿಂದ ನಾವು ಆಹಾರವನ್ನ ಸೇವಿಸೋದ್ರಿಂದ ನಮ್ಮ ಆರೋಗ್ಯವು ಅನಾರೋಗ್ಯದಿಂದ ಬಳಲದೆ ಆರೋಗ್ಯವಾಗಿಯೇ ಇರುತ್ತೆ ಅಂತ ಒಂದು ಕಾರಣದಿಂದ ಬೆಳ್ಳಿ ಬಟ್ಲಲ್ಲಿ ಊಟ ಮಾಡಬೇಕು, ಬೆಳ್ಳಿ ಬಟ್ಲಲ್ಲಿ ತಿಂಡಿ ತಿನ್ಬೇಕು, ಹಾಗೆ ಬೆಳ್ಳಿ ಲೋಟದಲ್ಲಿ ನೀರು ಕುಡಿಬೇಕು ಅಂತ ನಿಯಮ ತಂದ್ರೆ ಹೊರತು ಯಾರು ದುಡ್ಡಿರ್ತಾರೋ ಧನಿಕರಾಗಿರ್ತಾರೋ ಅವರಷ್ಟೇ ತಿನ್ಬೇಕು ಅಂತ ಈ ಒಂದು ನಿಯಮವನ್ನ ತಂದಿಟ್ಟಿಲ್ಲ ಅಂತ ಸೀತಾಳಬಾವಿಯವರು ಹೇಳ್ತಾ ಇದ್ದಾರೆ. ಇನ್ನು ನಾವು ನೋಡ್ಬೋದು, ಅನೇಕ ಬಾರಿ ನಮ್ಮ ಭೂಮಿ ಮೇಲೆ ಭೂಕಂಪಗಳು ಸಂಭವಿಸಿದೆ. ಆದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ದೇವಾಲಯಗಳು ಮಾತ್ರ ನಾಶ ಆಗೋದಿಲ್ಲ. ಏನಕ್ಕೆ? ಅದು ದೇವರ ಮಹಿಮೆನಾ ಅಂತ ಹೇಳಿದ್ರೆ ದೇವರ ಮಹಿಮೆ ಕೂಡ ಹೌದು. ಅದರ ಕಟ್ಟಡಕ್ಕೆ ನಿರ್ಮಾಣ ಮಾಡ್ಬೇಕಾದ್ರೆ ಬಳಸಿದಂತಹ ವಸ್ತುಗಳ ಕಾರಣದಿಂದ ಆಗಿರಬಹುದು. ಭೂಕಂಪ ಆದ್ರೆ ಏನಾಗತ್ತೆ, ದೇವಾಲಯಗಳು ನಾಶ ಆಗೋದಿಲ್ಲ. ದೇವರ ಕಾರಣದಿಂದ ಏನಕ್ಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ದೇವಾಲಯಗಳಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಹಾಗೂ ಸಂಜೆ ಅಂದ್ರೆ ಸಂಧ್ಯಾಕಾಲದಲ್ಲಿ ಅಗ್ನಿಹೋತ್ರಗಳನ್ನ ಮಾಡ್ಲಾಗ್ತಿತ್ತು. ಆಗ ಆ ಅಗ್ನಿಹೋತ್ರದ ಫಲದಿಂದ ಆ ಒಂದು ದೇವಸ್ಥಾನ ನಾಶ ಆಗ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇದಕ್ಕೊಂದು ಸುಂದರ ಉದಾಹರಣೆ ಒಂದಿದೆ. ಒಂದೂರಿನಲ್ಲಿ ಒಂದು ಬ್ರಾಹ್ಮಣ ಕುಟುಂಬ ಇರುತ್ತೆ. ಅದು ಪ್ರತಿದಿನ ಬಿಡದೇನೆ ಚಾಚೂ ತಪ್ಪದೆ ಅಗ್ನಿಹೋತ್ರವನ್ನ ಮಾಡ್ತಾ ಇದ್ರು. ಒಮ್ಮೆ ಏನಾಗತ್ತಂತ ಹೇಳಿದ್ರೆ ಭೂಮಿಯ ಮೇಲೆ ಭೂಕಂಪ ಉಂಟಾಗಿ ಅನೇಕ ಬಾರಿ ಪ್ರವಾಹಗಳು ಬಂದು ಸುಂಟರ ಗಾಳಿಗಳು ಬಂದು ಆ ಊರಕ್ಕೆ ಊರೇ ನಾಶ ಆಗೋಗುತ್ತೆ. ಆದ್ರೆ ಆ ಊರ್ನಲ್ಲಿ ಕೇವಲ ಒಂದು ಮನೆ ಮಾತ್ರ ಉಳಿಯುತ್ತೆ. ಆ ಮನೆ ಬ್ರಾಹ್ಮಣರ ಮನೆ ಆಗಿರುತ್ತೆ. ಯಾಕದು ಉಳಿಯುತ್ತೆ ಅಂತ ಹೇಳಿದ್ರೆ ಪ್ರತಿದಿನ ಅಗ್ನಿಹೋತ್ರ ಮಾಡುವ ಕಾರಣದಿಂದ ಆ ಮನೆ ಉಳಿಯುತ್ತೆ. ಇದೊಂದು ದೇವರ ಕೃಪೆ ಅಥವಾ ಶಕ್ತಿ ಅಂತಾನೆ ಹೇಳ್ಬೋದು. ಇನ್ನು ದೇವಸ್ಥಾನಗಳೇನಕ್ಕೆ ಅದು ಭೂಕಂಪ ಆದ್ರೂ ನಾಶ ಆಗೋದಿಲ್ಲ ಅಂತ ಹೇಳಿದ್ರೆ ಅದರ ನಿರ್ಮಾಣಕ್ಕೆ ಬಳಸಿದಂತಹ ಬೆಲ್ಲ, ಬೆಣಚು ಕಲ್ಲು ಇವೆಲ್ಲವೂ ಕೂಡ ಏನೇ ಆದ್ರೂ ಕೂಡ ಶಕ್ತಿಯನ್ನ ಕಳ್ಕೊಳ್ಳೋದಿಲ್ಲ. ಅಂತಹ ಒಂದು ವಸ್ತುಗಳನ್ನ ತಯಾರಿಸಿಕೊಂಡು ಈ ಒಂದು ಕಟ್ಟಡವನ್ನ ಅಂದ್ರೆ ದೇವಸ್ಥಾನವನ್ನ ಕಟ್ಟಿರೋದ್ ಕಾರಣ ಯಾವುದೇ ಭೂಕಂಪ, ಪ್ರವಾಹ, ಇನ್ನಿತರ ಯಾವುದೇ ವಿಕೋಪಗಳ ಎದುರಾದ್ರೂ ಕೂಡ ಈ ಭೂಮಿಯಲ್ಲಿ ದೇವಸ್ಥಾನಗಳು ನಾಶ ಹೊಂದೋದಿಲ್ಲ.
ಇದಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿದ್ರೆ ನೇಪಾಳದಲ್ಲಿರುವಂತ ಪಶುಪತಿನಾಥ ದೇವಾಲಯ. ಎಷ್ಟೇ ಬಾರಿ ಭೂಕಂಪ ಆದ್ರೂ ಕೂಡ ಇಂದಿಗೂ ಕೂಡ ಆ ಒಂದು ಪಶುಪತಿನಾಥ ದೇವಾಲಯವನ್ನ ನಾವು ಕಾಣಬಹುದು. ಇನ್ನು ನಮ್ಮ ಭಾರತದಲ್ಲೇ ಕೇದಾರನಾಥ ಅನೇಕ ಬಾರಿ ಸುಂಟರಗಾಳಿಗಳು ಬಂದಿದೆ, ಮೇಘ ಸ್ಫೋಟಗಳಾಗಿದೆ. ಆದ್ರೂ ಕೂಡ ಕೇದಾರನಾಥ ಸುಪ್ರಸಿದ್ಧವಾದಂತಹ ಪ್ರವಾಸಿ ಸ್ಥಾನವಾಗಿ ಈ ಭಾರತದಲ್ಲಿ ರಾರಾಜಿಸುತ್ತಿದೆ. ಇದಕ್ಕೆಲ್ಲ ಕಾರಣ ಕಟ್ಟಡ ವಿನ್ಯಾಸ ಹಾಗೂ ದೇವರ ಶಕ್ತಿಯೇ ಹೊರತು ಮತ್ತೇನಿಲ್ಲ ಅಂತ ಹೇಳಬಹುದು. ಹಾಗೆ ನಾವು ಯಾವಾಗಲೂ ಕೂಡ ದೇವರ ಮುಂದೆ ಹೋಗಿ ಊಟ ಬಯಸ್ಕೆ ಅಂತ ಹೇಳಿದ್ರೆ ಬಲಗೈಯನ್ನ ಎಡಗ ಕಿವಿ ಮೇಲೆ, ಎಡಗೈಯನ್ನ ಬಲ ಕಿವಿ ಮೇಲೆ ಇಟ್ಕೊಂಡು ಕೂತಿ ಹೇಳಿ ಅಂದ್ರೆ ಬಸ್ಕಿ ಹೊಡೆಯೋದನ್ನ ಮಾಡ್ತೀವಿ. ಇದನ್ನ ಏನಕ್ ಮಾಡ್ತೀವಿ ಅಂತ ಹೇಳಿದ್ರೆ ಎಲ್ಲರೂ ಉತ್ತರನ ಕೊಡ್ತಾರೆ, ದೇವರ ಮುಂದೆ ಫಸ್ಟ್ ನಾವು ಮಾಡಿದಂತಹ ಕೆಲಸ ಕಾರ್ಯ ಪಾಪ ಕರ್ಮಗಳಿಗೆ ಪ್ರಾಯಶ್ಚಿತ್ತವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಈ ಬಸ್ಕಿಯನ್ನ ಮಾಡ್ತೀವಿ ಅಂತ. ಹಾಗಾದ್ರೆ ಶಾಲೆಯಲ್ಲಿ ಏಕೆ ಮಕ್ಕಳು ತಪ್ಪು ಮಾಡಿದ್ರೆ ಬಸ್ಕಿಯನ್ನ ಹೊಡಿಸ್ತಾರೆ? ಈ ಎಲ್ಲ ಪ್ರಶ್ನೆಗಳು ನಮ್ಮ ಮನಸ್ಸಿನಲ್ಲಿ ಸಹಜವಾಗಿಯೇ ಉದ್ಭವವಾಗ್ತವೆ. ಇದಕ್ಕೆಲ್ಲ ಕಾರಣ ಏನಂತ ಹೇಳಿದ್ರೆ ಒಂದು ವೈಜ್ಞಾನಿಕ ಕಾರಣ. ಯಾವಾಗ ನಾವು ಕೂತಿ ಎದ್ದು ಕೂತಿ ಎದ್ದು ಅಂದ್ರೆ ಬಸ್ಕಿಯನ್ನ ಮಾಡ್ತೀವೋ ನಮ್ಮ ಮೆದುಳಿನಲ್ಲಿ ನೆನಪಿಡುವ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ನಾವ್ ಯಾವಾಗ ಕೂತು ಎದ್ದು ಮಾಡ್ತೀವೋ ಆಗ ನಮ್ಮ ನೆನಪಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಒಮ್ಮೆ ಶಿಕ್ಷಕರು ಬಸ್ಕಿ ಹೊಡೆಸ್ತಾ ಇದ್ರೆ ಆ ಒಂದು ಮಗುವಿಗೆ ಯಾವಾಗ ಬಸ್ಕಿ ಹೊಡೆದೆ, ಅದನ್ನ ಏನಕ್ಕೆ ಹೊಡೆದೆ, ಆದ್ರಿಂದ ನಾನು ಏನನ್ನ ತಿಳ್ಕೋಬೇಕು, ನಾನು ಯಾವ ಪಾಠವನ್ನ ಕಲಿಬೇಕು ಅಂತ ಚಿಂತಿಸಿ ಆ ಒಬ್ಬ ಮಗು ಶ್ರೇಷ್ಠ ವ್ಯಕ್ತಿಯಾಗಲು ಸಹಾಯ ಆಗತ್ತೆ ಅಂತ ಒಂದು ಕಾರಣದಿಂದ ಬಸ್ಕಿಯನ್ನ ಹೊಡೆಸುವ ಅಥವಾ ದೇವರ ಮುಂದೆ ಬಸ್ಕಿಯನ್ನ ಹೊಡೆಯುವ ಪದ್ಧತಿ ರೂಢಿಗೆ ಬಂದಿದೆ. ಒಂದೂರಲ್ಲಿ ಒಂದು ಮಗು ಇರತ್ತೆ. ಆ ಮಗು ಏನ್ ಮಾಡ್ತಿರತ್ತೆ ಅಂತ ಹೇಳಿದ್ರೆ ಎಲ್ಲವನ್ನೂ ಚೆನ್ನಾಗೆ ಅಧ್ಯಯನ ಮಾಡ್ತಿರತ್ತೆ, ಆದ್ರೆ ಸ್ವಲ್ಪ ಕೊಂಚ ಆಲಸ್ಯ. ಆಲಸ್ಯಮಿಹಿ ಮನುಷ್ಯಾನಾಂ ಶರೀರಸ್ಥೋ ಮಹಾನ್ ರಿಪುಹು ನಾಸಿದ್ಯಮ ಸಮೋ ಬಂಧುಹು ಕೃತ್ವಾಯಂ ನ ವಸೀದತಿ ಅಂತ ಒಂದು ಶ್ಲೋಕ ಇದೆ. ಎಲ್ಲವೂ ಅಧ್ಯಯನ ಮಾಡ್ತಿದ್ರು ಕೂಡ ಆ ಮಗುವಿಗೆ ಆಲಸ್ಯ ಅನ್ನೋದು ಜಾಸ್ತಿ ಇರುತ್ತೆ. ಆ ಕಾರಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಶಿಕ್ಷಕರು ಅನೇಕ ಬಾರಿ ಬುದ್ಧಿವಾದನ ಹೇಳ್ತಾರೆ, ಆದ್ರೆ ಆಲಸ್ಯ ಎಂಬ ಶತ್ರು ಆ ಮಗುವಿನ ದೇಹದಿಂದ ಅದು ಹೊರಗೆ ಹೋಗೋದಿಲ್ಲ. ಆಗೇನ್ ಮಾಡ್ತಾರಂತ ಹೇಳಿದ್ರೆ ಒಮ್ಮೆ ಎಲ್ಲರ ಮುಂದೆ ಪ್ರಾರ್ಥನೆಯ ಸಮಯದಲ್ಲಿ ಆ ಮಗುವನ್ನ ಕರೆದು ಬಸ್ಕೆನ ಹೊಡೆಸ್ತಾರೆ. ಆ ಒಂದು ಬಸ್ಗೆ ಹೊಡೆಸೋದ್ ಕಾರಣ ಆ ಮಗು ಅವಮಾನವಾಗಿರುವ ಕಾರಣ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಆ ಒಂದು ನೆನಪನ್ನ, ಘಟನೆಯನ್ನ ನೆನಪಿನಲ್ಲಿ ಇಟ್ಕೊಂಡು ಆ ಒಂದು ಮಗು ಶ್ರೇಷ್ಠ ವ್ಯಕ್ತಿಯಾಗತ್ತೆ, ಶ್ರೇಷ್ಠ ಸಾಧನೆಯನ್ನ ಮಾಡಿ ಆ ಒಂದು ಶಾಲೆಗೆ ಶ್ರೇಷ್ಠ ಹೆಸರನ್ನ ತಂದ್ಕೊಟ್ಟು ಪುನಃ ತನ್ನ 22ನೇ ವಯಸ್ಸಿಗೆ ಬರ್ತಾನೆ. ದೊಡ್ಡ ಪ್ರೊಫೆಸರ್ ಆಗಿ, ದೊಡ್ಡ ಅಧ್ಯಾಪಕನಾಗಿ ಬರ್ತಾನೆ. ಬಂದು ತನಗೆ ಪಾಠ ಮಾಡಿದಂತ, ತನಗೆ ಬಸ್ಕಿ ಹೊಡೆಸಿದಂತ ಶಿಕ್ಷಕರ ಹತ್ರ ಹೋಗಿ ಕಾಲಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ನೀವು ಅವತ್ತು ನನಗೆ ಬಸ್ಕಿಯನ್ನ ಹೊಡೆಸದೆ ಹೋಗಿದ್ರೆ ನಾನು ಇಂದು ಈ ರೀತಿಯಾದಂತಹ ದೊಡ್ಡ ಸಾಧನೆಯನ್ನ ಮಾಡಕ್ಕೆ ಅಸಾಧ್ಯ ಆಗ್ತಿದ್ದೆ, ನಾನು ಅದಕ್ಕೆ ಶಕ್ತನಾಗಿರ್ತಿರ್ಲಿಲ್ಲ. ನೀವು ಅವತ್ತು ನನಗೆ ಕೊಟ್ಟಂತಹ ಶಿಕ್ಷೆಯಿಂದ ನಾನು ಇಷ್ಟು ಎತ್ತರಕ್ಕೆ ಬೆಳೆದಿದ್ದೀನಿ, ಇದಕ್ಕೆಲ್ಲ ಕಾರಣ ನೀವೇ ಗುರುಗಳೇ ಅಂತ ಪಾದ ಮುಟ್ಟಿ ಹೇಳ್ತಾನೆ. ಹಾಗೆ ನಾವು ಬಸ್ಕಿನ ಹೊಡೆದ್ರೆ ನೆನಪಿನ ಶಕ್ತಿ ಹೆಚ್ಚಾಗತ್ತೆ ಅಂತ ಒಂದು ಕಾರಣದಿಂದ ಬಸ್ಕಿಯನ್ನ ಹೊಡೆಸುವ ಕ್ರಮ ಇದೆ. ಇನ್ನು ನಾವು ದೇವರ ಪೂಜೆಗೆ ರೇಷ್ಮೆ ಬಟ್ಟೆಯನ್ನೇ ಏನಕ್ಕೆ ಹಾಕ್ತಾರೆ, ಅದನ್ನೇ ಏನಕ್ಕೆ ಉಟ್ಟು ದೇವರಿಗೆ ಪೂಜೆ ಮಾಡಿದ್ರೆ ಶ್ರೇಷ್ಠ ಅಂತ ಪ್ರಶ್ನೆ ಹುಟ್ಟುತ್ತೆ. ಈ ಪೂರ್ವಜರು ಏನ್ ನಂಬಿಕೆಯನ್ನ ಮಾಡಿದಾರಂತ ಹೇಳಿದ್ರೆ, ರೇಷ್ಮೆ ಬಟ್ಟೆಯನ್ನ ಹಾಕೋದ್ರಿಂದ ದೇವರಿಗೆ ಬೇಗ ಅದು ನಮ್ಮ ಪ್ರಾರ್ಥನೆಗಳು ಸಲ್ಲತ್ತೆ ಅಂತ ಒಂದು ಇದನ್ನ ಮಾಡಿದ್ದಾರೆ. ಆದ್ರೆ ಅದಕ್ಕಿರುವಂತಹ ವೈಜ್ಞಾನಿಕ ಕಾರಣ ಏನಂತ ಹೇಳಿದ್ರೆ, ರೇಷ್ಮೆ ಬಟ್ಟೆಯು ಅಂದ್ರೆ ಸ್ಯಾರಿ, ಚೂಡಿದಾರ್, ರೇಷ್ಮೆ ಏನೇ ಆಗಿರಬಹುದು, ಅದು ಹಗುರ ಮತ್ತು ಮೃದುವಾಗಿರುತ್ತೆ. ಅದು ಚಳಿಗಾಲದಲ್ಲಿ ಬೆಚ್ಚನೆಯ ಇದನ್ನ ಕೊಡುತ್ತೆ, ಬೇಸಿಗೆಗಾಲದಲ್ಲಿ ತಂಪಾದ ಅನುಭವವನ್ನ ರೇಷ್ಮೆ ಬಟ್ಟೆ ಕೊಡೋದ್ರಿಂದ ನಮಗೆ ಯಾವ ರೀತಿಯಾದಂತಹ ಅನುಭವಗಳು ಆಗದೇನೆ ಸುಖಕರವಾದಂತಹ ಅನುಭವಗಳು ಆಗ್ಲಿ ಅಂತ ಒಂದು ಕಾರಣದಿಂದ ರೇಷ್ಮೆ ಬಟ್ಟೆ ತುಂಬಾ ಪ್ರಯೋಜನ ಅಂತ ಹೇಳ್ತಾರೆ. ಹಾಗೆಯೇ ಈ ಒಂದು ಬಟ್ಟೆ ಯಾರಿಗೂ ಕೂಡ ಅಲರ್ಜಿ ಆಗೋದಿಲ್ಲ. ಈ ಒಂದು ಬಟ್ಟೆ ಶ್ರೇಷ್ಠವಾದ ಕಾರಣ ಹೇಗೆ ಲೋಹಗಳಲ್ಲಿ ಚಿನ್ನವು ಶ್ರೇಷ್ಠವಾಗಿದೆಯೋ ಹಾಗೆಯೇ ಈ ಬಟ್ಟೆಗಳಲ್ಲಿ ರೇಷ್ಮೆ ಅನ್ನೋದು ತುಂಬಾ ಶ್ರೇಷ್ಠಕರವಾಗಿದೆ. ಇದು ಹಗುರ ಮತ್ತು ಮೃದುವಾಗಿದೆ, ಯಾವುದೇ ರೀತಿಯಾದಂತಹ ಒತ್ತಡವನ್ನ ನಮ್ಮ ದೇಹಕ್ಕೆ ಕೊಡೋದಿಲ್ಲ ಅನ್ನೋ ಕಾರಣದಿಂದ ರೇಷ್ಮೆ ಬಟ್ಟೆಯು ಶ್ರೇಷ್ಠ ಅಂತ ಒಂದು ನಂಬಿಕೆಯನ್ನ ನಮ್ಮ ಪೂರ್ವಜರು ಮಾಡಿಟ್ಟು ಹೋಗಿದ್ದಾರೆ. ಇನ್ನು ನಾವು ಜಪಕ್ಕೆ ಅಥವಾ ನಮ್ಮ ಕೊರಳಿಗೆ ರುದ್ರಾಕ್ಷಿಯನ್ನ ಹಾಕಿದ್ರೆ ಉಪಯೋಗ ಆಗತ್ತೆ ಅಂತ ಹೇಳ್ತಾರೆ. ರುದ್ರಾಕ್ಷಿ ಹೇಗುಡ್ತು ಅಂತ ಹೇಳಿದ್ರೆ ಶಿವನ ಕಣ್ಣಿನ ಇದ್ರಿಂದ ಹುಡ್ತು ಅಂತ ಒಂದು ಕಥೆನ ಹೇಳ್ತಾರೆ. ಇದು ಸತ್ಯವೇ. ಆದ್ರೆ ಅದನ್ಯಾಕೆ ನಾವು ಕೊರಳಿಗೆ ಹಾಕೋಬೇಕಂತ ಹೇಳಿದ್ರೆ, ರುದ್ರಾಕ್ಷಿಯಲ್ಲಿ ರುದ್ರಾಕ್ಷಿಯಲ್ಲಿ ಹಲವಾರು ಗುಣಗಳಿರುತ್ತೆ. ಪ್ಯಾರಾಮ್ಯಾಗ್ನೆಟಿಕ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಅಂತ ಗುಣಗಳಿದ್ದು ಅವು ನಮ್ಮ ಮೆದುಳನ್ನ ಚುರುಕಾಗಿಸಲು ಸಹಾಯ ಮಾಡುತ್ತೆ, ಆತ್ಮವಿಶ್ವಾಸವನ್ನ ಹೆಚ್ಚಾಗಿ ಒದಗಿಸುತ್ತೆ. ಯಾವುದು? ರುದ್ರಾಕ್ಷಿ. ಈ ರುದ್ರಾಕ್ಷಿಯಿಂದ ಬಯೋ ಎಲೆಕ್ಟ್ರಿಕ್ ಎನ್ನುವಂತಹ ಒಂದು ಸಿಗ್ನಲ್ ನಮ್ಮ ನರಗಳಿಗೆ ಹೋಗಿ ನರಗಳು ಚುರುಕಾಗತ್ತೆ, ನಮ್ಮ ಬುದ್ಧಿ ಇನ್ನೂ ಉದ್ದೀಪನಗೊಳ್ಳುತ್ತೆ ಅನ್ನೋ ಒಂದು ಕಾರಣದಿಂದ ರುದ್ರಾಕ್ಷಿಯನ್ನ ಕೊರಳಿಗೆ ಹಾಕ್ಬೇಕು ಅಂತ ಪೂರ್ವಜರು ಹೇಳಿರೋ ಕಾರಣವೇ ಇದಕ್ಕೆ. ಇನ್ನು ನಾವು ಪೂಜೆಯನ್ನ ಮಾಡ್ಬೇಕಾದ್ರೆ ಪದ್ಮಾಸನವನ್ನ ಹಾಕಿ ಕೂರೋದು ಸಂಪ್ರದಾಯ. ಅದನ್ನ ಏನಕ್ಕೆ ಆ ತರ ಮಾಡ್ಬೇಕು ಅಂತ ಕೇಳಿದ್ರೆ, ಪದ್ಮಾಸನಕ್ಕೆ ಕಮಲಾಸನ ಅಂತನೂ ಕರೀತಾರೆ. ಈ ನಾವು ಪೂಜೆಗೆ ಕುಳಿತಾಗ ಅನೇಕ ಅಂದ್ರೆ ಹೊತ್ತಿಗೆ ಹೊತ್ತು ಗಂಟೆಗಳ ಕಾಲ ಅಲ್ಲಿ ಕುತ್ಕೊಳ್ಬೇಕಾಗಿದ್ದ ಕಾರಣ ನಮ್ಮ ಸೊಂಟ ಬಗ್ಗಿದ್ರೆ ಗೂನು ಬೆನ್ನಾಗುತ್ತೆ ಅಂತ ಒಂದು ಕಾರಣದಿಂದ ಪದ್ಮಾಸನವನ್ನ ಹಾಕ್ಬೇಕು ಅಂತ ಹೇಳ್ತಾರೆ. ನಾವು ಪದ್ಮಾಸನವನ್ನ ಹಾಕಿದಾಗ ಎಡಗಾಲನ್ನ ಬಲತೊಡೆಯ ಮೇಲೆ, ಬಲಗಾಲನ್ನ ಎಡತೊಡೆಯ ಮೇಲೆ ಇಟ್ಟು ನಮ್ಮ ಬೆನ್ನಿನ ಹುರಿಯನ್ನ ನೇರವಾಗಿಟ್ಟುಕೊಂಡು ಧ್ಯಾನ ಮುದ್ರೆಯನ್ನ ಇಟ್ಟುಕೊಂಡು ನಾವು ಪೂಜೆಯನ್ನ ಮಾಡ್ತೀವಿ. ನಾವು ಯಾವಾಗ ನೇರವಾಗಿ ಕುತ್ಕೊಳ್ತೀವೋ ರಕ್ತ ಸಂಚಾರವು ಸುಲಭವಾಗಿ ಸುಲಲಿತವಾಗಿ ಯಾವುದೇ ಕ್ಲಿಷ್ಟಕರವಾಗದೆ ನಮ್ಮ ದೇಹದಲ್ಲಿ ಚಲಿಸೋದ್ರಿಂದ ಎಲ್ಲ ನಾಡಿಗಳು ಚುರುಕಾಗುತ್ತವೆ, ಹಾಗೆ ನಮ್ಮ ಬುದ್ಧಿ ಚುರುಕಾಗುತ್ತದೆ ಅಂತ ಹೇಳೋ ಕಾರಣದಿಂದ ಪದ್ಮಾಸನವನ್ನ ಹಾಕ್ಬೇಕು. ಹಾಗೆ ಪದ್ಮಾಸನವನ್ನ ಹಾಕೋದ್ರಿಂದ ರೋಗ ನಿರೋಧಕ ಶಕ್ತಿಗಳು ಹೆಚ್ಚಾಗತ್ತೆ. ನಾವು ಗಮನಿಸಿರಬಹುದು, ಪ್ರಾಣಾಯಾಮಗಳನ್ನ ಪದ್ಮಾಸನದಲ್ಲಿ ಮಾಡೋದು ಉಚಿತ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಆರೋಗ್ಯಾಭಿವೃದ್ಧಿಗಾಗಿ ಏನ್ ಮಾಡ್ಬೇಕಂತ ಹೇಳಿದ್ರೆ ಪದ್ಮಾಸನವನ್ನ ಹಾಕಿ ಕುತ್ಕೊಂಡ್ರೆ ಆರೋಗ್ಯವು ಅನಾರೋಗ್ಯದಿಂದ ಬಳಲುವುದಿಲ್ಲ ಅಂತ ಹೇಳ್ತಾರೆ. ಇನ್ನು ಮದುವೆ ಆದ್ಮೇಲೆ ಅರುಂಧತಿ ನಕ್ಷತ್ರವನ್ನ ತೋರಿಸುವ ಸಂಪ್ರದಾಯವಿದೆ. ಇದಕ್ಕೆ ಯಾರೂ ಕೂಡ ಕಾರಣಾದಿಗಳನ್ನ ಕೇಳದೆ ಈ ನಿಯಮವನ್ನ ಪಾಲಿಸ್ತಾ ಇದ್ದಾರೆ. ನಾವು ಆಕಾಶವನ್ನ ನೋಡಿದ್ರೆ ಸಪ್ತರ್ಷಿ ಮಂಡಲಗಳನ್ನ ಕಾಣಬಹುದು. ಅಲ್ಲಿ ಒಂದು ಮಿನುಗುವ ಒಂದು ನಕ್ಷತ್ರ ಇರುತ್ತೆ. ಆ ನಕ್ಷತ್ರದ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ನಕ್ಷತ್ರ ಇರುತ್ತೆ. ಆ ಚಿಕ್ಕ ನಕ್ಷತ್ರವೇ ಅರುಂಧತಿ ನಕ್ಷತ್ರ ಅಂತ ಹೇಳ್ಬಹುದು. ಆ ಅರುಂಧತಿ ನಕ್ಷತ್ರಕ್ಕಿರುವಂತ ಪಾತಿವ್ರತತನ ಅದು ಎಲ್ಲರಿಗೂ ಬರಬೇಕು ಅಂತ ಹೇಳೋ ಕಾರಣ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೂರ್ವಜರು ಅರುಂಧತಿ ನಕ್ಷತ್ರವನ್ನ ತೋರಿಸ್ಬೇಕು ಅಂತ ಹೇಳ್ತಾರೆ. ಅರುಂಧತಿ ನಕ್ಷತ್ರವನ್ನ ತೋರಿಸ್ತಾ ನೀನು ಕೂಡ ಈ ಅರುಂಧತಿಯ ತರವೇ ಪಾತಿವ್ರತ್ಯತನವನ್ನ ಹೊಂದು, ಯಾವಾಗ್ಲೂ ಪತಿಗೆ ಅನುಗುಣವಾಗಿ ನಡೆ ಅನ್ನೋ ಒಂದು ಸಂದೇಶವನ್ನ ಕೊಡೋದಕ್ಕೋಸ್ಕರ ಅರುಂಧತಿ ನಕ್ಷತ್ರವನ್ನ ತೋರಿಸ್ತಾರೆ ಅಂತ ಈ ಒಂದು ನಿಯಮವನ್ನ ಪೂರ್ವಜರು ಮಾಡಿಟ್ಟಿದ್ದಾರೆ. ನಾವು ಊಟಕ್ಕೆ ಕೂತಾಗ ಏನಕ್ಕೆ ಬಾಳೆ ಎಲೆನ ಹಾಕೊಂಡು ಊಟ ಕೂತ್ರೆ ಶ್ರೇಷ್ಠ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಅದು ತುಂಬಾ ಶ್ರೇಷ್ಠವಾದಂತಹ ಎಲೆ, ಯಾವುದೇ ಒಂದು ರೋಗ ರುಜಿನಗಳು ನಮ್ಮ ಹತ್ರ ಸುಳಿಯೋದಿಲ್ಲ. ಹಾಗೆ ಅದು ಭೂಮಿಯಲ್ಲಿ ಬೇಗ ಮಣ್ಣಾಗತ್ತೆ, ಯಾವುದೇ ರೀತಿಯಾದಂತಹ ಭೂಮಾಲಿನ್ಯವನ್ನ ಮಾಡೋದಿಲ್ಲ ಅಂತ ಒಂದು ಕಾರಣದಿಂದ ಹೇಳಿದ್ರೆ, ಇನ್ನೊಂದು ಕಾರಣ ಏನಂತ ಹೇಳಿದ್ರೆ ಆಂಟಿ ಆಕ್ಸಿಡು ಆ ಬಾಳೆದೆಲೆಯಲ್ಲಿ ಇರುತ್ತೆ. ಆ ಒಂದು ಬಾಳೆದೆಲೆಯಲ್ಲಿ ಆಂಟಿ ಆಕ್ಸಿಡ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಹಾಗೆ ಅಲ್ಲಿ ಪಾಲಿಫೆನಾಲ್ ಅಂತ ಒಂದು ರಾಸಾಯನಿಕವು ಎಲ್ಲಿರುತ್ತೆ ಅಂತ ಹೇಳಿದ್ರೆ ಬಾಳೆದೆಲೆಯಲ್ಲೇ ಇರುತ್ತೆ. ಈ ಒಂದು ಪಾಲಿಫೆನಾಲ್ ಅಂತ ಒಂದು ರಾಸಾಯನಿಕವು ಬಾಳೆದೆಲೆಯಲ್ಲಿ ಇರೋ ಕಾರಣ ಪಾರ್ಕಿನ್ಸನ್ ಅನ್ನುವಂತಹ ಒಂದು ರೋಗವು ನಮ್ಮ ಹತ್ರ ಬರೋದಿಲ್ಲ. ಈ ರೋಗದ ತಡೆಗಾಗಿ ಬಾಳೆದೆಲೆಯನ್ನ ಬಳಸಬೇಕು ಅಂತ ಹೇಳ್ತಾರೆ. ಇನ್ನು ದೇವಾಲಯದ ಒಳಗೆ ನಾವು ಕಾಲ್ ತೊಳ್ಕೊಂಡೇ ಹೋಗ್ತೀವಿ. ಯಾಕೆ? ಅದಕ್ಕೆ ಎರಡು ಕಾರಣಗಳು. ಒಂದನೇ ಕಾರಣ ಏನಂತ ಹೇಳಿದ್ರೆ, ಯಾವಾಗ್ಲೂ ಕೂಡ ದೇವಸ್ಥಾನದ ಒಳಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡ್ಬೇಕಂದ್ರೆ ನಮ್ಮ ಪಾದ ದೇಹ ಎಲ್ಲವೂ ಶುದ್ಧವಾಗಿರ್ಬೇಕು. ಎಲ್ಲೆಲ್ಲಿಂದನೋ ಓಡಾಡ್ಕೊಂಡು ಬಂದಿರ್ತೀವಿ, ಆ ಕಾರಣದಿಂದ ಕಾಲನ್ನ ತೊಳೆದು ದೇವಸ್ಥಾನದ ಒಳಗೆ ಹೋಗ್ಬೇಕು ಅಂತ ಒಂದು ಕಾರಣದಿಂದ ಹೇಳಿದ್ರೆ, ಇನ್ನು ನಾವು ನೋಡ್ಬೋದು ದೇವಾಲಯದ ಗರ್ಭಗುಡಿಯ ಸುತ್ತ ಪ್ರದಕ್ಷಿಣೆ ಆಕಾರದಲ್ಲಿ ಪ್ರದಕ್ಷಿಣೆ ಸುತ್ತುವ ಸ್ಥಳದಲ್ಲಿ ಚಪ್ಪಡಿ ಕಲ್ಲುಗಳನ್ನ ಬಳಸ್ತಾರೆ. ಅದರ ಮೇಲೆ ಯಾವುದೇ ರೀತಿಯಾದಂಥ ಛಾವಣಿಗಳಿರೋದಿಲ್ಲ. ಆ ಕಾರಣ ನೇರವಾಗಿ ಸೂರ್ಯನ ಕಿರಣಗಳು ಆ ಭೂಮಿಯ ಮೇಲೆ ಅಂದ್ರೆ ಚಪ್ಪಡಿ ಕಲ್ಲಿನ ಮೇಲೆ ಬಿದ್ದ ಕಾರಣ ಅದು ಬೇಗ ತಣ್ಣಗಾಗೋದಿಲ್ಲ ಅಂತ ಹೇಳಿದ್ರೆ ಚಪ್ಪಡಿ ಕಲ್ಲಿಗೆ ಬೇಗ ತಣ್ಣಗಾಗುವಂತಹ ಶಕ್ತಿ ಇರೋದಿಲ್ಲ, ಆದ್ರೆ ಬಿಸಿಲನ್ನ ಹೀರಿಕೊಳ್ಳುವಂತಹ ಶಕ್ತಿ ಹೆಚ್ಚಾಗಿ ಇರುತ್ತೆ. ನಾವು ಹಂಗೆ ಹೋದ್ರೆ ನಮ್ಮ ಕಾಲುಗಳಿಗೆ ಏನಾಗ್ಬೋದು, ಸುಡುವ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಕಾಲನ್ನ ಬದ್ದೆಯಾಗಿಸ್ಕೊಂಡು ಹೋದ್ರೆ ನಮ್ಮ ಕಾಲು ಹಾನಿಗೆ ಒಳಗಾಗೋದಿಲ್ಲ ಅಂತ ಒಂದು ಕಾರಣದಿಂದ ಈ ಒಂದು ನಿಯಮವನ್ನ ತಂದಿಟ್ಟಿದ್ದಾರೆ. ಇನ್ನು ಇಂದಿನ ಕೊನೆಯ ವಿಷಯ ಅಂತ ಹೇಳಿದ್ರೆ, ಬೆಕ್ಕನ್ನ ಮನೆಯಲ್ಲಿ ಸಾಕಿದ್ರೆ ಶುಭ ಅಂತ ಹೇಳ್ತಾರೆ. ಏನಕ್ಕೆ? ಬೆಕ್ಕು ಅಡ್ಡ ಬಂದ್ರೆ ಅಶುಭ ಅಂತ ಹೇಳ್ತಾರೆ. ಬೆಕ್ಕು ಮನೆಯಲ್ಲಿದ್ರೆ ಶುಭ ಅಂತ ಹೇಳ್ತಾರೆ. ಬೆಕ್ಕು ಅಡ್ಡ ಬಂದ್ರೆ ಅಶುಭ ಅಂತ ಹೇಳಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಮೊದಲನೇ ಭಾಗದಲ್ಲಿ ನಾವೆಲ್ಲ ತಿಳ್ಕೊಂಡ್ವಿ. ಹಾಗೆ ಎರಡನೇ ಭಾಗದಲ್ಲಿ ಅಂದ್ರೆ ಮೂರನೇ ಭಾಗವಾದಂತಹ ಇಂದು ಬೆಕ್ಕು ಮನೆಯಲ್ಲಿದ್ರೆ ಏನಕ್ಕೆ ಶುಭ ಅಂತ ತಿಳ್ಕೊಳ್ಳೋಣ. ಯಾಕಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಕಪ್ಪೆಗಳಾಗಿರ್ಬಹುದು, ಇಲಿಗಳಾಗಿರಬಹುದು ನಮ್ಮ ಮನೆಗಳಲ್ಲಿ ಹೆಚ್ಚಾಗಿತ್ತು. ಆದ್ರಿಂದ ಅನೇಕ ರೋಗ ರುಜಿನಗಳು ಬರುವ ಸಾಧ್ಯತೆ ಇತ್ತು. ಯಾವಾಗ ಬೆಕ್ಕು ನಮ್ಮ ಮನೆಯಲ್ಲಿ ಇರುತ್ತೋ ಅದು ಇಲಿಗಳನ್ನ ತಿಂದು ಮುಗಿಸುತ್ತೆ. ಆ ಕಾರಣ ಯಾವುದೇ ರೀತಿಯಾದಂಥ ರೋಗಗಳು, ಬಟ್ಟೆ ನಾಶ ಆಗೋದು ಕಡಿಮೆ ಆಗತ್ತೆ ಅಂತ ಹೇಳೋ ಕಾರಣ ಬೆಕ್ಕು ಮನೆಯಲ್ಲಿ ಸಾಕೋದು ಶುಭ ಅಂತ ಒಂದು ನಿಯಮವನ್ನ ಪೂರ್ವಜರು ಮಾಡಿಟ್ಟಿದ್ದಾರೆ. ಸುಕ್ಷೇತ್ರೇ ವಾಪಯೇದ್ ಬೀಜಂ ಸುಪುತ್ರೇ ದಾಪಯೇದ್ ಧನಂ ಸುಕ್ಷೇತ್ರೇ ಚ ಸುಪುತ್ರೇ ಚ ಯಕ್ಷಿಪ್ರಂ ನೈವ ನಶ್ಯತಿ. ಈ ಒಂದು ಶ್ಲೋಕದ ಅರ್ಥ ಏನಂತ ಹೇಳಿದ್ರೆ, ಸುಕ್ಷೇತ್ರೇ ವಾಪಯೇದ್ ಬೀಜಂ, ಒಳ್ಳೆಯಾದಂತ ಸುಷ್ಟು ಕ್ಷೇತ್ರಂ ಸುಕ್ಷೇತ್ರಂ, ಯಾವ ಒಂದು ಒಳ್ಳೆಯ ಸ್ಥಳದಲ್ಲಿ ಬೀಜವನ್ನ ನಾವು ಬಿತ್ತುತ್ತೀವೋ ಅದು ಒಳ್ಳೆಯ ಫಲವನ್ನ ಕೊಡುತ್ತೆ. ಸುಪುತ್ರೇ ದಾಪಯೇ ಧನಂ, ಸುಷ್ಟಿಪುತ್ರ ಸುಪುತ್ರ, ಯಾರು ಒಳ್ಳೆಯ ಮಗನಾಗಿರ್ತಾನೋ ಅವನಿಗೆ ಧನವನ್ನ ಕೊಡ್ಬೇಕು, ಅಂದ್ರೆ ಹಣವನ್ನ ಕೊಡ್ಬೇಕು. ಯಾವಾಗ ಸುಕ್ಷೇತ್ರದಲ್ಲಿ ಬೀಜವನ್ನ ಬಿತ್ತನೆ ಮಾಡ್ತೀವೋ, ಸುಪುತ್ರರಿಗೆ ಧನವನ್ನ ಕೊಡ್ತೀವೋ, ನಮಗೆ ಯಾವಾಗ್ಲೂ ಕೂಡ ನಾಶ ಅನ್ನೋದು ಇರೋದಿಲ್ಲ. ಹಾಗೆ ನಮ್ಮ ಪೂರ್ವಜರು ನಮ್ಮನ್ನೆಲ್ಲರನ್ನ ಸುಪುತ್ರರು, ಒಳ್ಳೆಯ ಪುತ್ರರು ಅಂತ ಭಾವಿಸಿ ಅನೇಕ ವಿಷಯಗಳನ್ನ ಧಾರೆ ಎರೆದಿದ್ದಾರೆ. ಅದಕ್ಕೆ ಕಾರಣವೇನು ಅಂತ ತಿಳ್ಕೊಳ್ತಾ ಅದನ್ನ ರೂಢಿಯಾಗಿ ಮಾಡ್ಕೊಳ್ತಾ ಪಾಲಿಸಿದ್ರೆ ನಮಗೆ ನಾಶ ಅನ್ನೋದಿರೋದಿಲ್ಲ ಅಂತ ಈ ಒಂದು ಶ್ಲೋಕದ ಮೂಲಕ ನಾವು ತಿಳ್ಕೊಳ್ಬಹುದು. ಇನ್ನು ನಾಳೆ ಮುಂದಿನ ಭಾಗದೊಂದಿಗೆ ಆಚಾರ ವಿಚಾರಗಳನ್ನ ಚರ್ಚಿಸೋಣ, ಅನೇಕ ವಿಷಯಗಳನ್ನ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಇಂದಿನ ಮಾತಿಗೆ ನನ್ನ ಪೂರ್ಣ ವಿರಾಮವನ್ನ ಕೊಡುತ್ತಿದ್ದೇನೆ. ಧನ್ಯವಾದಗಳು.